ಪ್ರಿಯ Aasare TV ವೀಕ್ಷಕರೇ, ಪುನರಾವರ್ತಿ ಇನ್ನೊಂದು ದೇವರ ಸಂದೇಶವನ್ನು ನಾವು ತೆಗೆದುಕೊಂಡು ನಿಮ್ಮ ಮಧ್ಯದಲ್ಲಿ ಬಂದಿದ್ದೇವೆ. ಯೇಸು ಕ್ರಿಸ್ತರ ನಾಮದಲ್ಲಿ ನಾವು ನಿಮ್ಮನ್ನು ಸ್ವಾಗತಿಸುತ್ತೇವೆ. ಅದೇ ರೀತಿಯಲ್ಲಿ ನಮ್ಮ ಮಧ್ಯದಲ್ಲಿ ದೇವರ ವಾಕ್ಯವನ್ನು ಹೊತ್ತುಕೊಂಡು ಮೂಡುಬಳ್ಳೆ ಪಟ್ಟಣದಿಂದ ಬಂದಿದ್ದಾರೆ. ಉಡುಪಿ ಪಟ್ಟಣದಲ್ಲಿ ಅವರ ಸಭೆ ಇದೆ. ಅವರ ಹೆಸರು ಪಾಸ್ಟರ್ Lawrence ಅಂತ. ಇವತ್ತು ನಮ್ಮ ಮಧ್ಯದಲ್ಲಿ Aasare TV ವೀಕ್ಷಕರಿಗೆ ದೇವರ ಸಂದೇಶವನ್ನು ಅವರು ಕೊಡಲಿದ್ದಾರೆ. ಅವರಿಗೆ ನಾವು Aasare ಟಿವಿಯ ವತಿಯಿಂದ ಸ್ವಾಗತಿಸುತ್ತೇವೆ. ಅದೇ ರೀತಿಯಲ್ಲಿ ದೇವರು ಅವರ ಮುಖಾಂತರ ನಮ್ಮ ಜೀವಿತಕ್ಕೆ ಮಾತನಾಡಲಿ ಎಂದು ನಾವು ದೇವರ ಹತ್ರ ಬೇಡಿಕೊಳ್ಳುವ. ಪಾಸ್ಟರ್, ಇವತ್ತು ಯಾವ ಸಂದೇಶವನ್ನು ವೀಕ್ಷಕರಿಗೆ ನೀವು ಕೊಡಲು ಇಚ್ಛಿಸುತ್ತೀರಿ?
ಇವತ್ತು ಹೃದಯದ ಮಾತು, ಹೃದಯದಲ್ಲಿ ಏನುಂಟು ನೋಡಿ. ಈಗ ಮನುಷ್ಯನ ಹೃದಯದಲ್ಲಿ ಏನು ತುಂಬಿದೆ ಅದೇ ಮಾತಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಯೋಹಾನ ಸುವಾರ್ತೆ ಹನ್ನೆರಡರಲ್ಲಿ ನಲವತ್ತ ನಾಲ್ಕು ನಾವು ಓದುವಲ್ಲಿ ಯೇಸು ಹೀಗೆ ಕೂಗಿ ಹೇಳ್ತಾ ಇದ್ದಾನೆ.
ಯೇಸು ಕೂಗಿ ಹೇಳಿದ ಮಾತು ಏನೆಂದರೆ, ನನ್ನನ್ನು ನಂಬಿದವನು ನನ್ನನ್ನೇ ನಂಬುವನಲ್ಲ, ನನ್ನನ್ನು ಕಳಿಸಿಕೊಟ್ಟಾತನನ್ನು ನಂಬುವನಾಗಿದ್ದಾನೆ.
ಹ್ಞೂ ಹ್ಞೂ ಯೇಸು ಏನು ಹೇಳ್ತಾ ಇದ್ದಾನೆ? ಯೇಸು ಕೂಗಿಕೊಂಡು ಹೇಳ್ತಾ ಇದ್ದಾನೆ, ಹೃದಯದಿಂದ ಹೇಳ್ತಾ ಇದ್ದಾನೆ, ಜನರ ಪರಿಸ್ಥಿತಿಗಳನ್ನು ನೋಡಿ ಯೇಸು ಹೇಳ್ತಾ ಇದ್ದಾನೆ. ಯೇಸು ಹೇಳ್ತಾನೆ, ಯೇಸು ಕೂಗಿ ಹೇಳಿದ ಮಾತು ಏನೆಂದರೆ, ನನ್ನನ್ನು ನಂಬುವವನು, ಯೇಸುವನ್ನು ಯಾರು ನಂಬುತ್ತಾನೋ, ನನ್ನನ್ನೇ ನಂಬುವನಲ್ಲ, ಖಾಲಿ ಯೇಸುವನ್ನೇ ನಂಬುವನಲ್ಲ, ನನ್ನನ್ನು ಕಳಿಸಿಕೊಟ್ಟಾತನನ್ನು ನಂಬುವನಾಗಿದ್ದಾನೆ. ಯೇಸುವನ್ನು ಯಾರು ಕಳಿಸಿಕೊಟ್ಟಿದ್ದಾನೆ? ತಂದೆಯು ಕಳಿಸಿಕೊಟ್ಟಿದ್ದಾನೆ. ತಂದೆ ಈ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾನೆ. ಅಂದರೆ ದೇವರ ವಾಕ್ಯ ಹೇಳ್ತದೆ, ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ದೇವರು ತನ್ನ ಒಬ್ಬನೇ ಮಗನನ್ನು ಕಳಿಸಿಕೊಟ್ಟ. ಒಬ್ಬರು ಕೂಡ ನಾಶವಾಗಬಾರದು, ಒಬ್ಬರು ಕೂಡ ನರಕಕ್ಕೆ ಹೋಗಬಾರದು, ಎಲ್ಲರೂ ನಿತ್ಯ ಜೀವಕ್ಕೆ ಸೇರಬೇಕೆಂದು ಆತನ ಮಗನಿಗೆ ಆತನು ಕಳಿಸಿಕೊಟ್ಟ. ನೋಡಿ, ದೇವರು ಒಂದು ಕಡೆ ವಾಕ್ಯ ಹೇಳ್ತದೆ, ಮಗನಿಗೆ ಕೊಟ್ಟ ನಂತರ ಸಮಸ್ತವು ನಿಮಗೆ ಕೊಡದಿಲ್ಲವೋ, ಎಲ್ಲ ಕೊಡ ಬರ್ತದೆ.
ಅದಕ್ಕೋಸ್ಕರ ಮಗನಿಗೆ ಆತನು ಕೊಟ್ಟಿದ್ದಾನೆ. ಯಾರು ಕೊಟ್ಟಿದ್ದಾನೆ? ತಂದೆಗೆ ಕೊಟ್ಟಿದ್ದಾನೆ. ಈ ಅರ್ಥ ಎಷ್ಟೋ ಕೆಲವು ಮಂದಿಗೆ ಅರ್ಥ ಆಗುವುದಿಲ್ಲ. ಕೆಲವು ಕೆಲವು ಡೆಮಿನೇಷನ್ ಇದ್ದಾರೆ, ಅವರಿಗೆ ಅರ್ಥ ಆಗುವುದಿಲ್ಲ. ಅವರು ಖಾಲಿ ತಂದೆ ಮಾತ್ರ ಎಂದು ಹೇಳ್ತಾರೆ, ಯೇಸುಗೆ ಯಾವ ಮಾನ ಕೊಡುವುದಿಲ್ಲ. ಹಾಂ, ಕೆಲವು ಇನ್ನು ಕೆಲವು ಡಾಕ್ಟ್ರಿನ್ ಉಂಟು, ಯೇಸು ಮಾತ್ರ, ಬಸ್ ಎಲ್ಲವೂ ಯೇಸು ಮಾತ್ರ ಹೇಳ್ತಾರೆ.
ಕೆಲವು ಯೇಸು ಮಾತ್ರ ಇಲ್ಲ,
ವಾಕ್ಯ ಏನು ಹೇಳ್ತದೆ ಇಲ್ಲಿ? ವಾಕ್ಯ ತಂದೆ ಕಲಿಸಿಕೊಟ್ಟಿದ್ದಾನೆ.
ತಂದೆ ಇಲ್ಲದೆ ಯೇಸು ಇಲ್ಲ, ಯೇಸು ಇಲ್ಲದೆ ತಂದೆ ಇಲ್ಲ, ತಂದೆ ಯೇಸು ಇಲ್ಲದೆ ಪವಿತ್ರಾತ್ಮನಿಲ್ಲ.
ಆ ತಂದೆ ಇಲ್ಲ, ಹಾಂ ಹಾಂ ಪವಿತ್ರಾತ್ಮ ಇಲ್ಲ. ಇಲ್ಲಿ ದೇವರ ವಾಕ್ಯ ಸ್ಪಷ್ಟ ಹೇಳ್ತದೆ, ತಂದೆ ನನಗೆ ಕಲಿಸಿಕೊಟ್ಟಿದ್ದಾನೆ. ಕೂಗಿ ಹೇಳ್ತಾನಂತೆ, ಹೃದಯಪೂರ್ವಕ ಕೂಗಿ ಹೇಳ್ತಾ ಇದ್ದಾನೆ, ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ. ಇವತ್ತು ಎಷ್ಟು ಮಂದಿಗೆ ಅದು ಅರ್ಥ ಆಗುದಿಲ್ಲ. ಬೇರೆ ಡಾಕ್ಟರ್ನ ಕೂಡ ಉಂಟು, ಖಾಲಿ ತಂದೆ ಮಾತ್ರ, ಯೆಹೋವ ಮಾತ್ರ, ಯೆಹೋವ, ಬೇರೆ ಏನಿಲ್ಲ ಎಂದು ಜನರಿಗೆ ದಾರಿ ತಪ್ಪಿಸ್ತಾರೆ. ಇವತ್ತು ಎಷ್ಟೋ ಮಂದಿ ದಾರಿ ತಪ್ಪಿ ಹೋಗಿದ್ದಾರೆ. ನಾವು ನೋಡ್ತೇವೆ, ಎಷ್ಟೋ ಮಂದಿ ವಾಕ್ಯದ ಜ್ಞಾನ ಇಲ್ಲದೆ ದಾರಿ ತಪ್ಪಿ ಹೋಗಿದ್ದಾರೆ. ಖಾಲಿ ಒಬ್ಬನೇ ಯೆಹೋವ ಮಾತ್ರ ಹೇಳಿದರೆ ಅವರಿಗೆ ರಕ್ಷಣೆ ಎಲ್ಲಿ ಆಗ್ತದೆ? ರಕ್ಷಣೆಯಲ್ಲಿ ಯೇಸುನ ಮುಖಾಂತರ ಮಾತ್ರ ರಕ್ಷಣೆ.
ಆದಿಯಲ್ಲಿ ವಾಕ್ಯವಿತ್ತು, ವಾಕ್ ವಾಕ್ಯವೇ ದೇವರಾಗಿತ್ತು, ವಾಕ್ಯವು ನರಾವತಾರ ಹೊಂದಿ ಬಂದನು.
ಆ ವಾಕ್ಯ ದೇವರ ಬಳಿಯಲ್ಲಿತ್ತು, ವಾಕ್ಯವೇ ದೇವರಾಗಿತ್ತು. ಅದನ್ನು ಈ ಲೋಕಕ್ಕೆ ಬಂದವನು ಯಾರು? ಯೇಸು ಆಗಿದ್ದಾನೆ. ಈಗ ಒಬ್ಬ ಮಾನವನಿಗೆ ರಕ್ಷಣೆ ಆಗಬೇಕಾದರೆ ಯೇಸು ಬಿಟ್ಟರೆ ಬೇರೆ ರಕ್ಷಣೆ ಆಗುವುದಿಲ್ಲ.
ಇಲ್ಲ,
ಯೇಸು ಅವನ ಜೀವಿತದಲ್ಲಿ ಇಲ್ಲದಿದ್ದರೆ ಅವನಿಗೆ ರಕ್ಷಣೆ ಆಗುವುದಿಲ್ಲ. ಅವನು ಎಷ್ಟು ತಂದೆ ತಂದೆ ಎಂದು ಕೂಗಲಿ, ಯೆಹೋವ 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 ಎಂದು ಕೂಗಲಿ,
ಯೇಸುವಿನ ನಾಮ ಇಲ್ಲದೆ ಇದ್ದರೆ ನಮ್ಮ ಪ್ರಾರ್ಥನೆ ದೇವರ ಕಡೆಗೆ ಹೋಗಲ್ಲ.
ಹೋಗುವುದಿಲ್ಲ. ಮತ್ತು ಯೇಸು ಇಲ್ಲದೆ ನಮಗೆ ಯೇಸುಗೆ ಸ್ವಂತ ರಕ್ಷಕರನ್ನು ಸ್ವೀಕಾರ ಮಾಡದಿಲ್ಲದರೆ, ಯೇಸುವಿನ ರಕ್ತಕ್ಕೆ ನಾವು ತಿರಸ್ಕಾರ ಮಾಡಿದರೆ, ಯೇಸುವಿನ ಅಮೂಲ್ಯವಾದ ರಕ್ತ ಅದು, ಅದಕ್ಕೆ ತಿರಸ್ಕಾರ ಮಾಡಿದರೆ ಅವನ ರಕ್ಷಣೆ ಆಗುವುದಿಲ್ಲ. ಒಬ್ಬ ಮಾನವನ ಪಾಪ ಯಾವುದರಿಂದ ತೊಳೆಯುವುದು? ಯೇಸುನ ಪರಿಶುದ್ಧ ರಕ್ತದಿಂದ ಮಾತ್ರ ಆತನ ಪಾಪ ತೊಳೆಯಲ್ಪಟ್ಟದೆ. ಮಷ್ಟು ಯಾವ ರೀತಿಯಲ್ಲಿ ಅವನ ಪಾಪ ತೊಳೆಯುವುದೇ ತೊಳೆಯಲಿಕ್ಕೆ ಆಗುವುದಿಲ್ಲ. ಎಷ್ಟು ಅವನು ಪ್ರಯತ್ನ ಮಾಡಲಿ, ಎಷ್ಟು ಪೂಜೆ ಪುರಸ್ಕಾರ ಮಾಡಲಿ, ಎಲ್ಲಿ ತಲೆ ಬಡಲಿ, ಏನು ಮಾಡಲಿ, ಎಷ್ಟು ಸತ್ಯವೇದ ಓದಲಿ, ಎಷ್ಟು ದೇವರ ಸನ್ನಿಧಿಗೆ ಹೋಗಲಿ, ಕೂಗಲಿ, ತಂದೆ ತಂದೆ ನನ್ನ ಪಾಪ ಕ್ಷಮಿಸು, ಓ ತಂದೆ ನನ್ನ ಕ್ಷಮಿಸು, ಎಷ್ಟು ದಿವಸಕ್ಕೆ ಮೂರು ಸರಿ ನಾಲ್ಕು ಸರಿ ಅಡ್ಡ ಬೀಳಲಿ ಬೇಕಾದರೆ, ತಂದೆ ನನ್ನ ಪಾಪವನ್ನು ಕ್ಷಮಿಸು ಕ್ಷಮಿಸು ಕ್ಷಮಿಸಿದ್ರೆ ತಂದೆ ಹೇಳ್ತಾನೆ, ಇಲ್ಲ, ನನ್ನ ಮಗನ ಮುಖಾಂತರ ಮಗನ ಹೆಸರು ಹೇಳು, ಆಗ ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳ್ತೇನೆ. ನಿನ್ನ ಮಗನ ರಕ್ತ ಮಗನಿಗೆ ಕಳಿಸಿಕೊಟ್ಟಿದ್ದೇನೆ ಲೋಕಕಸ್ರ, ಮಗನ ರಕ್ತವನ್ನು ನಂಬು, ಮಗನ ರಕ್ತ ನಂಬಿದರೆ ಮಾತ್ರ ನಿನ್ನ ಪಾಪ ಪರಿಹಾರ ಆಗ್ತದೆ. ನಿನ್ನ ಪಾಪ ಪರಿಹಾರ ಆಗಿದರೆ ನೀನು ನನಗೆ ಬೊಬ್ಬೆ ಹೊಡಿ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳ್ತೇನೆ. ಇಲ್ಲದರೆ ಮಾನವನು ಇಡೀ ಜಗತ್ತು ತುಂಬಿ ಹೋಗಿದೆ, ಜಗತ್ತಿನ ಮಾನವ ತುಂಬಿ ತನ್ನ ತನ್ನ ಮಾರ್ಗದಲ್ಲಿ ನಡೆಯುತ್ತಾ ಇದ್ದಾನೆ. ತಂದೆ ಎಂದು ಕೂಗ್ತಾರೆ, ಆದರೆ ತಂದೆ ಪ್ರಾರ್ಥನೆ ಕೇಳುವುದಿಲ್ಲ. ದೇವರ ವಾಕ್ಯ ಪ್ರಕಾರ ಇಲ್ಲಿ ದೇವರ ವಾಕ್ಯ ತಂದೆ ಪ್ರಾರ್ಥನೆ ಕೂ ಯೇಸುನ ಮುಖಾಂತರ ಮಾತ್ರ ಪ್ರಾರ್ಥನೆಗೆ. ಕೆಲವು ಕೆಲವು ಡಾಕ್ಟರ್ನ ಹೀಗೆ ಉಂಟು, ಖಾಲಿ ಯೇಸು ಹೇಳ್ತಾರೆ, ಪರಿಶುದ್ಧಾತ್ಮನಿಗೆ ಒಂದು ಇದಿಲ್ಲ, ಮಾನ ಕೊಡುವುದಿಲ್ಲ ಮತ್ತು ತಂದೆಗಿಲ್ಲ, ಎಲ್ಲ ಯೇಸು ಹೇಳ್ತಾರೆ. ಇಲ್ಲಿ ದೇವರ ವಾಕ್ಯ ಹೇಳ್ತಾನೆ, ದೇವ ಏನು ಹೇಳ್ತಾರೆ ದೇವರ ವಾಕ್ಯ? ಯೇಸು ಕೂಗಿ ಹೇಳಿದ ಮಾತು ಏನೆಂದರೆ, ನನ್ನನ್ನು ನಂಬುವವನು ನನ್ನನ್ನು ಕಳಿಸಿ ನಂಬುವವನನ್ನೇ ಅಲ್ಲ, ಕಲಿ ನನ್ನನ್ನೇ ನಂಬುವುದಲ್ಲ, ನನ್ನನ್ನು ಕಳಿಸಿಕೊಟ್ಟಾತನನ್ನು ನಂಬುತ್ತಾನೆ. ತಂದೆಯಾದ ದೇವರು ಸೃಷ್ಟಿಕರ್ತನು ಯೇಸುವನ್ನು ಕಳಿಸಿಕೊಟ್ಟಿದ್ದಾನೆ, ಮಾನವನಾಗಿ ಬಂದಿದ್ದಾನೆ, ತನ್ನ ಮಹಿಮೆಯ ಸ್ಥಾನವನ್ನು ಬಿಟ್ಟಿದ್ದಾನೆ. ದೇವರ ವಾಕ್ಯ ಸ್ಪಷ್ಟ ಹೇಳ್ತದೆ, ಯೋಹಾನ ಬರೆದ ಸುವಾರ್ತೆ ಹದಿನೇಳು ಐದರಲ್ಲಿ ತನ್ನ ಮಹಿಮೆಯ ಸ್ಥಾನವನ್ನು ಅಲ್ಲಿ ಬಿಟ್ಟು ಬಂದಿದ್ದಾನೆ ಆತನು, ಯೇಸು ಕ್ರಿಸ್ತನು. ಆತನು ಮಹಿಮೆಯಲ್ಲಿ ಇದ್ದನು, ಮೊದಲು ಇದ್ದನು. ಆ ಮಹಿಮೆಯ ಸ್ಥಾನವನ್ನು ಆತನಲ್ಲಿ ಬಿಟ್ಟು, ಸಂಪೂರ್ಣವಾಗಿ ಬಿಟ್ಟು ಇಲ್ಲಿ ಮಾನವತರಾಗಿ ಸಂಪೂರ್ಣ ತಗ್ಗಿಸಿಕೊಂಡು ನಿಮ್ಮ ಹಾಗೆ ಒಬ್ಬ ಮಾನವನಾಗಿ ನಮ್ಮ ಹಾಗೆ ಆತನು ಈ ಲೋಕದಲ್ಲಿ ಬಂದಿದ್ದಾನೆ. ಏಕೆಂದರೆ ಏಕೆಂದರೆ ನಾವು ಶರೀರದಲ್ಲಿ ಮಾಡಿದ ಪಾಪಗೋಸ್ಕರ ಆತನು ಶರೀರಧಾರಿಯಾಗಿ ಬಂದನು, ದೇವರ ವಾಕ್ಯ ಹೇಳ್ತದೆ. ಈಗ ಏನು ಬೇಕು ಆತನು? ಅದಕ್ಕೋಸ್ಕರ ಯೋಹನ್ ತನಿಕನ ಯಜ್ಞದ ಎಗೋ ಯಜ್ಞದ ಕುರಿಮರಿ ಯೇಸು ಹೇಳ್ತಾನೆ. ಅವನು ಈ ಲೋಕದ ಪಾಪಗೋಸ್ಕರ ಪಾಪ ತೊಳೆಯಲಿಕ್ಕೆ ಯಜ್ಞ ಆಗಿದ್ದಾನೆ ಶಿಲುಬೆಯಲ್ಲಿ. ಯಜ್ಞ ಆಗಿ ದೇವರಿಗೆ ಸಮರ್ಪಣೆ ಮಾಡಿದ್ದಾನೆ. ಆಲ್ರೆಡಿ ಯಜ್ಞ ಆಗಿದೆ ಲೋಕದಲ್ಲಿ. ಇನ್ನು ಪದೇ ಪದೇ ಯಜ್ಞ ಬೇಡ, ಪದೇ ಪದೇ ಬಲಿ ಬೇಡ, ದೇವರಿಗೆ ಬಲಿ ಬೇಡ. ಬಲಿದಾನ ಬಲಿ ಕೊಟ್ಟಿದ್ದಾನೆ ಆತನು, ಒಂದು ಸರಿ ಬಲಿ ಕೊಟ್ಟಿ ಆಗಿದೆ. ಈಗ ಏನು ಬೇಕು? ಆತನು ಏನು ಶಿಲುಬೆಯಲ್ಲಿ ಮಾಡಿದಾನೆ ಅದು ಒಪ್ಪಬೇಕು ಮಾನವನ ಅಷ್ಟೇ, ಅದು ಒಪ್ಪಬೇಕು, ಬೇರೆ ಏನು ಮಾಡುವ ಅಗತ್ಯ ಇಲ್ಲ.
ಮ್ಯಾನ್ ಎಲ್ಲವನ್ನು ದೇವರು ಯೇಸುವಿನ ಮೇಲೆ ಹಾಕಿದ್ದಾನೆ.
ಹ್ಮ್ ಆ ಯೇಸುವಿನ ಮೇಲೆ ಹಾಕಿದ್ದಾನೆ.
ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೋಳುತ್ತಿದ್ದೆವು, ಪ್ರತಿಯೊಬ್ಬನು ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು.
ಆ ಆ ಆ ತನ್ನ ತನ್ನೇ ದಾರಿಯನ್ನೇ ಹಿಡಿದು ಹೋಗಿದ್ದಾನೆ.
ಒಬ್ಬೊಬ್ಬರದ್ದು ಡಾಕ್ಟರ್ ಒಂದು ಒಂದೊಂದಾಗಿದೆ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾತಾಡ್ತಾರೆ.
ಒಂದೊಂದು ಡಾಕ್ಟರ್ ತಗೊಂಡು ಹೋಗ್ತಾ ಇದ್ದಾನೆ. ಈಗ ಕೂಡ ಹಾಗೆ ಆದಿಯಲ್ಲಿ ಇತ್ತದು.
ಕೆಲವರು ಹೇಳ್ತಾರೆ ಓಲ್ಡ್ ಟೆಸ್ಟಮೆಂಟೇ ಬೇಡ, ಈಗೆಲ್ಲ ನ್ಯೂ ಟೆಸ್ಟಮೆಂಟೇ.
ಆ ಆ ನೋಡಿ, ಆದಿಯಲ್ಲಿ ಹಾಗೆ ನಡೆದು ಹೋಗಿದೆ, ಈಗ ಕೂಡ ಅದೇ ಹೋಗ್ತಾ ಉಂಟು.
ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೋಳುತ್ತಿದ್ದೆವು, ಪ್ರತಿಯೊಬ್ಬನು ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು.
ಹ್ಮ್
ನಮ್ಮೆಲ್ಲರ ದೋಷ ಫಲವನ್ನು ಯೆಹೋವನು ಅವನ ಮೇಲೆ ಹಾಕಿದನು.
ಆ ಯೇಸು ಕ್ರಿಸ್ತನ ಮೇಲೆ ಹಾಕಿದ್ದಾನೆ ಯೆಹೋವ ದೇವರು.
ಹಾ, ಈಗ ಯೇಸುವನ್ನು ನೋಡ್ಬೇಕು ನಾನು.
ಆ ದೇವರು ದೇವರೊಬ್ಬನೇ, ಆದರೆ ದೇವರು ಎಲ್ಲರ ಪಾಪ ಎಲ್ಲರ ಶಾಪ ಯೇಸುನ ಮೇಲೆ ಹಾಕಿಬಿಟ್ಟಿದ್ದಾನೆ, ಆಲ್ರೆಡಿ ಹಾಕಿದ್ದಾನೆ.
ಹಾ,
ಈಗ ಏನು ಮಾಡಲಿಕ್ಕಿಲ್ಲ ಮಾನವನು, ಖಾಲಿ ಒಪ್ಪಬೇಕು. ಅದು ಒಪ್ಪದೆ, ಯೇಸುಗೆ ಒಪ್ಪದೆ ನೀನು ಎಷ್ಟು ಸರಿ ಬೇಕಾದರೆ ತಲೆ ಬಾಗಿಸು, ತಲೆ ಬಡೆ ಬೇಕಾದರೆ ಬೇಕಾದರೆ ಇದು ನೀನು ಚಾಟಿಯಿಂದ ಚಾಟಿಯಿಂದ ಹೊಡೆ, ಎಷ್ಟು ಬೇಕಾದರೆ ಶರೀರಕ್ಕೆ ಹೊಡೆ, ನನ್ನ ಪಾಪ ಪರಿಹಾರ ಆಗುವುದೇ ಇಲ್ಲ ದೇವರ ವಾಕ್ಯ ಹೇಳ್ತದೆ.
ನಡ್ಕೊ
ಮೊಣಕಾಲು ಹೋಗು ಉರ್ಲಿ ಆಗುವುದಿಲ್ಲ ಅಂತ ಹೇಳ್ತದೆ. ನೀನು ಬೇಕಾದರೆ ಉಪ್ಪು ಹಾಕು, ಎಷ್ಟು ಉಪ್ಪು ಹಾಕು, ಉಪ್ಪಿನ ಮೇಲೆ ನೀನು ಬೇಕಾದರೆ ಮೊಣಕಾಲು ಹಾಕು, ಆಗುವುದಿಲ್ಲ. ನೀನು ಬತ್ತಿಯನ್ನು ತಗೊಂಡು ಇಲ್ಲಿ ಹಾಕು ಶರೀರಕ್ಕೆ, ನಾನು ನನಗೆ ಆ ಶರೀರದ ಹೋರಾಟದಿಂದ ಬಿಡುಗಡೆ ಆಗಬೇಕು, ಆಗುವುದಿಲ್ಲ. ಖಾಲಿ ಈ ಸತ್ಯ ನಂಬಬೇಕು. ತಂದೆಯಾದ ದೇವರು ಯೆಹೋವ ದೇವರು ಏನು ಮಾಡಿದಾನೆ ಯೇಸು ಕ್ರಿಸ್ತನ ಮುಖಾಂತರ ಅದು ಒಪ್ಪಬೇಕು ಅಷ್ಟೇ. ಒಪ್ಪುವುದೇ ನಿತ್ಯ ಜೀವವಾಗಿದೆ.
ಮ್ಯಾನ್,
ಆ ನಿತ್ಯ ಜೀವ ಸಿಗ್ತದೆ, ಬೇರೆ ಮಾರ್ಗ ಇಲ್ಲ. ದೇವರ ವಾಕ್ಯ ಸ್ಪಷ್ಟ ಹೇಳ್ತದೆ, ಅವರವರ ಮಾರ್ಗದಲ್ಲಿ ನಡೆಯುತ್ತಾ ಇದ್ದಾರೆ. ಹ್ಞೂ ಅದಕ್ಕೆ ಸರಿ ಯೇಸು ಫಸ್ಟ್ ಸಂದೇಶ ಯಾವುದು ಕೊಟ್ಟದ್ದು? ಫಸ್ಟ್ ಒಂದು ಪರಲೋಕ ಹತ್ತಿರವಾಗಿದೆ, ಪರಲೋಕ ರಾಜ್ಯ ಹತ್ತಿರವಾಗಿದೆ, ನೀವು ದೇವರ ಕಡೆಗೆ ತಿರುಗಿರಿ ಎಂದೆ.
ಕಾಲವು ಪರಿಪೂರ್ಣವಾಯಿತು,
ಕಾಲ ಪರಿಪೂರ್ಣವಾಗಿದೆ, ನೀವು ಈಗ ಏನು ಮಾಡಬೇಕು?
ದೇವರ ಕಡೆಗೆ ತಿರುಗಿಕೊಳ್ಳಿರಿ.
ತಿರುಗಿಕೊಳ್ಳಬೇಕು. ಹಾಗಾದರೆ ಯಾವ ಯಾವ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ ಮಾನವನು? ತನ್ನ ತನ್ನ ಮಾರ್ಗ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಮಾರ್ಗ ಎಲ್ಲಿ ಹೋಗ್ತದೆ ಇವರಿಗೆ ಗೊತ್ತಿಲ್ಲ, ಎಲ್ಲಿ ತಲುಪ್ತದೆ ಗೊತ್ತಿಲ್ಲ. ಈಗ ನಮಗೊಂದು ಪಟ್ಟಣಕ್ಕೆ ಹೋಗ್ಲಿಕ್ಕುಂಟು. ಈಗ ಪಟ್ಟಣ ಇಂಥ ಪಟ್ಟಣ ಎಂದು ಗೊತ್ತುಂಟು. ನಾವು ಟಿಕೆಟ್ ತೆಗೆಯುವಾಗ ಟಿಕೆಟ್ ತಗೊಂಡೆ ಬೇರೆ ಟ್ರೈನಲ್ಲಿ ಕೂತ್ಕೊಂಡ್ರೆ ಎಲ್ಲಿ ಹೋಗ್ತದೆ? ಯಾವ ಬೇರೆ ಪಟ್ಟಣಕ್ಕೆ ಹೋಗ್ತದೆ ಅದು. ಆ ಪಟ್ಟಣಕ್ಕೆ ತಲುಪುದಿಲ್ಲ ಅದು. ಹಾಂ, ಖಾಲಿ ಹೇಳ್ತೇವೆ ಮಾತ್ರ, ಆ ಪಟ್ಟಣಕ್ಕೆ ತಲುಪುದಿಲ್ಲ. ತನ್ನ ತನ್ನ ಮಾರ್ಗದಲ್ಲಿ ಹೋಗುವರಾಗಿದ್ದಾರೆ. ಅದಕ್ಕೋಸ್ಕರ ದೇವರು ಯೇಸು ಹೇಳ್ತಾನೆ, ನನ್ನ ಕಡೆಗೆ ತಿರುಗಿ, ದೇವರ ಕಡೆಗೆ ತಿರುಗಿ. ಇವತ್ತು ಮಾನವನು ಏನಾಗಬೇಕು? ದೇವರ ಕಡೆಗೆ ತಿರುಗಬೇಕು. ಹೇಗೆ ಹೇಗೆ ತಿರುಗಬೇಕು? ತನ್ನ ಕೆಟ್ಟ ನಡತೆಯನ್ನು ಬಿಟ್ಟು ದೇವರ ಕಡೆಗೆ ತಿರುಗಿಬೇಕು ಅಂತ ದೇವರು ಬಯಸ್ತಾ ಇದ್ದಾನೆ. ಮುಂದೆ ಏನು ಹೇಳ್ತೇನೆ ನಮ್ಮ ನಾವು ವಾಕ್ಯ? ಹಾಂ
ಯೇಸು ಕೂಗಿ ಹೇಳಿದ ಮಾತೇನೆಂದರೆ, ನನ್ನನ್ನು ನಂಬಿದವನು ನನ್ನನ್ನೇ ನಂಬುವನಲ್ಲ, ನನ್ನನ್ನು ಕಳಿಸಿಕೊಟ್ಟಾತನನ್ನು ನಂಬುವನಾಗಿದ್ದಾನೆ.
ಹ್ಞೂ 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 ಮುಂದೆ ಮುಂದೆ ನಲವತ್ತೈದು. ಹಾಂ, ಈಗ ನನ್ನನ್ನು ನೋಡುವವನು,
ಮತ್ತು ನನ್ನನ್ನು ನೋಡುವವನು ನನ್ನನ್ನು ಕಳಿಸಿಕೊಟ್ಟಾತನನ್ನು ನೋಡುವನಾಗಿದ್ದಾನೆ.
ಆ ಅರ್ಥ ಮಾಡಿಕೊಳ್ಳಿ, ಇದು ಎಲ್ಲ ಡಾಕ್ಟ್ರಿನ್ ಬೋಧನೆ ಮಾಡುವವರು. ಯೇಸುವನ್ನು ನೋಡುವವನು ಯಾರು ಕಳಿಸಿಕೊಟ್ಟಿದ್ದಾನೆ? ತಂದೆ ಯೆಹೋವ ದೇವರು ಕಳಿ ಆತನನ್ನು ನೋಡುವಾಗೆ ಆಯಿತು. ಆತನು ದೇವರ ಪ್ರತಿರೂಪ ಆಗಿದ್ದಾನೆ. ಹಾಂ, ಆತನು ಆತನ ಪ್ರತಿರೂಪ. ಅದಕ್ಕೋಸ್ಕರ ಯೇಸುಗೆ ಯಾರು ನೋಡ್ತಾನೆ? ತಂದೆಗೆ ನೋಡುವ ಹಾಗೆ ಆಯಿತು. ಆತನು ಕಳಿಸಿಕೊಟ್ಟಿದ್ದಾನೆ ತಂದೆ.
ತಂದೆಯ ತಂದೆಯ ಹೆಸರನ್ನು ಯೇಸು ಸ್ವಾಮಿ ಪ್ರಕಟಿಸಿದನು.
ಹಾಂ, ಪ್ರಕಟಿಸಿದನು ದೇವರ ಗುಣ ಹೀಗೆ ಉಂಟು.
ಯಾರು ನನ್ನನ್ನು ನೋಡಿದ್ದಾರೋ
ಆ ಆ ಆತನ ನೋಡಿದ ಹಾಗೆ ಆತನಲ್ಲಿ ಒಳ್ಳೆಯ ಗುಣ ಇತ್ತು.
ಆತನನ್ನು.
ಯೇಸು ಕ್ರಿಸ್ತನಲ್ಲಿ ಒಳ್ಳೆಯ ಗುಣ ಇತ್ತು. ಆತನು ಒಳ್ಳೆಯ ಬೋಧಕನಾಗಿದ್ದನು. ಹಾಂ
ಅದಕ್ಕೋಸ್ಕರ ಯೇಸು ಸ್ವಾಮಿ ಹೇಳ್ತಾನೆ, ಯಾರು ನನ್ನನ್ನು ನೋಡಿದ್ದಾರೋ ಆತನನ್ನು ಮತ್ತೆ ನಿನ್ನ ಹೆಸರನ್ನು ಅವರಿಗೆ ತಿಳಿಸಿದ್ದೇನೆ.
ಹ್ಞೂ ಹ್ಮ್ ಹ್ಮ್ ನೋಡುವ ಹಾಗೆ ಆಯಿತು. ಹಾ, ತಿಳಿಸಿದ್ದೇನೆ ಎಂದು.
ಹಾಗಾದರೆ ದೇವರ ಹೆಸರು ಏನಾಯಿತು?
ಹಾ, ಯೇಸು ಸ್ವಾಮಿ.
ಯೇಸು ಸ್ವಾಮಿ ಆಯಿತು.
ಇವತ್ತು ಯೇಸು ಸ್ವಾಮಿಗೆ ಎಷ್ಟೋ ಜನ ತಿರಸ್ಕಾರ ಮಾಡ್ತಾ ಇದ್ದಾರೆ, ಎಷ್ಟೋ ಮಾರ್ಗ ಹಿಡಿಗುಟ್ಟು ತನ್ನ ತನ್ನ ಮಾರ್ಗದಲ್ಲಿ ಹೋಗ್ತಾರೆ. ಯೇಸು ತಿರಸ್ ಯೇಸು ಯೇಸು ತಿರಕ ಯೇಸು ಒಬ್ಬ ಪ್ರವಾದಿ ಕೂಡ ಹೇಳ್ತಾರೆ. ಆತನೊಬ್ಬ ಪ್ರವಾದಿ ಆಗಿದ್ದಾನೆ, ತಿರಸ್ಕಾರ ಮಾಡ್ತಾರೆ. ಸತ್ಯವೇದ ಏನು ಹೇಳ್ತಾ ಉಂಟು? ಸತ್ಯವೇದ ಯೇಸು ದೇವರ ಮಗನಾಗಿದ್ದಾನೆ ಹೇಳ್ತಾರೆ.
ದೇ ಯೇಸು ದೇವರ ಮಗನಾಗಿದ್ದಾನೆ, ಯೇಸು ದೇವರ ನಾಮವಾಗಿದ್ದಾನೆ
ಆ ನಾಮವಾಗಿದ್ದಾನೆ ಆತನು, ದೇವರ ನಾಮವಾಗಿದ್ದಾನೆ, ಆತನ ದೇವರ ಸ್ವರೂಪವಾಗಿದ್ದಾನೆ, ಆ ಪ್ರತಿರೂಪವಾಗಿದ್ದಾನೆ ಆತನು, ಆತನು ವಾಕ್ಯವಾಗಿದ್ದಾನೆ, ಆತನು ವಾಕ್ಯವಾಗಿದ್ದಾನೆ.
ಇದ್ದಾನೆ, ಯೇಸು ದೇವರ ವಾಕ್ಯವಾಗಿದ್ದಾನೆ.
ಹಾ, ಅದಕ್ಕೋಸ್ಕರ ಇವತ್ತು ಯೇಸು ಇಲ್ಲದಿದ್ದರೆ ಅವನ ಜೀವಿತದಲ್ಲಿ ಫಿನಿಶ್, ಅವನು ದೇವರ ಹತ್ತಿರ ಹೋಗಲಿಕ್ಕೆ ಆಗುವುದಿಲ್ಲ, ಆತನು ಆತನು ಆಗುವುದಿಲ್ಲ.
ಆಮೇನ್.
ಯಾವ ಡಾಕ್ಟ್ರನ್ನು ಇಲ್ಲಿ ಯಾವ ಮಾರ್ಗ ಹಿಡಿದುಕೊಂಡು ಇವತ್ತು ಎಲ್ಲರಿಗೆ ಯೇಸು ಕ್ರಿಸ್ತನು ಬೇಕು.
ನಾನೇ ನಿಮಗೆ ವಿಶ್ರಾಂತಿ ಕೊಡುವೆನು, ಎಲೇ ಹೊರೆ ಹೊತ್ತವರೇ, ಕಷ್ಟಪಡುವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನೇ ನಿಮಗೆ ವಿಶ್ರಾಂತಿ ಕೊಡುವೆನು.
ಆ ಆ ನನ್ನಲ್ಲಿ ನನ್ನಲ್ಲಿ ಆ ಯೇಸುವೇ ವಿಶ್ರಾಂತಿ ಕೊಡೋದು.
ಹಾ, ಯೇಸುವಿಲ್ಲದೆ ವಿಶ್ರಾಂತಿ ಇಲ್ಲ.
ಆ
ಪರಿಪೂರ್ಣ ವಿಶ್ರಾಂತಿ ಬೇಕಾದರೆ ಯೇಸು ಸ್ವಾಮಿಯೇ ಬೇಕು.
ಯೇಸು ಯೇಸು ಸ್ವಾಮಿ ಯೇಸು ಕ್ರಿಸ್ತನು ಇವತ್ತು ಎಲ್ಲ ಮಾನವ ಕುಲಕ್ಕೆ ಬೇಕು. ಇವತ್ತು ಈ ಸಂದೇಶ ಕೇಳುವವರು ಎಲ್ಲರಿಗೆ ಯೇಸು ಕ್ರಿಸ್ತನು ಬೇಕು. ಏಕೆಂದರೆ ಯೇಸು ಇಲ್ಲದೆ ರಕ್ಷಣೆ ಇಲ್ಲ. ದೇವರ ವಾಕ್ಯ ಸ್ಪಷ್ಟ ಹೇಳ್ತೇವೆ, ಅಪೊಸ್ತಲರ ಕೃತ್ಯ ನಾಲ್ಕರಲ್ಲಿ ಐತೆ, ಆಕಾಶದ ಕೆಳಗೆ ಭೂಮಿಯ ಮೇಲೆ ಯೇಸುನ ನಾಮ ಬಿಟ್ಟರೆ ಯಾವ ನಾಮದಲ್ಲಿ ರಕ್ಷಣೆ ಇಲ್ಲ.
ಭೂಮಿಯ ಮೇಲೆ ಮನುಷ್ಯ ಬೇರೆ ಯಾವ ನಾಮ ಇಲ್ಲ.
ಆ ನಾಮಕ್ಕೆ ಮಾತ್ರ ರಕ್ಷಣೆ ಎಂದು ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಉಂಟು. ಹಾ, ಮುಂದೆ ಏನುತ್ತದಲ್ಲಿ ಹ್ಮ್ ನನ್ನನ್ನು ನಂಬುವ ಒಬ್ಬನಾದರೂ ಕತ್ತಲಲ್ಲಿ ಇರಬಾರದೆಂದು ನಾನು ಬೆಳಕಾಗಿ ಲೋಕಕ್ಕೆ ಬಂದಿದ್ದೇನೆ.
ನನ್ನ
ಓ, ಯೇಸು ಕ್ರಿಸ್ತನ ಯಾರಾಗಿದ್ದಾನೆ? ಬೆಳಕಂತೆ, ಲೋಕಕ್ಕೆ ಬೆಳಕು. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಉಂಟು.
ಯೇಸು ಸ್ವಾಮಿಯನ್ನು ನಂಬಿದ ಮೇಲೆ ದೇವರ ಚಿತ್ತಕ್ಕೆ ವಿರೋಧವಾಗಿರುವ ಯಾವ ಕಾರ್ಯಗಳು, ಸಂಪ್ರದಾಯಗಳು ನಮ್ಮ ಜೀವಿತದಲ್ಲಿ ಇರಬಾರದು.
ಹಾ, ಇರಬಾರದು, ನಮ್ಮಲ್ಲಿ ಇರಬಾರದು. ಏಕೆಂದರೆ ಅಲ್ಲಿ ಹೇಳ್ತದೆ, ದೇವರ ವಾಕ್ಯ ಹೇಳ್ತದೆ, ಒಬ್ಬನಾದರೂ ಹಾ ಹಾ
ನನ್ನನ್ನು ನಂಬುವ ಒಬ್ಬನಾದರೂ ಕತ್ತಲಲ್ಲಿ ಇರಬಾರದೆಂದು ನಾನು ಬೆಳಕಿಗ ಬೆಳಕಾಗಿ ಲೋಕಕ್ಕೆ ಬಂದಿದ್ದೇನೆ.
ಹಾ ಯೇಸು ಯಾರ? ಲೋಕಕ್ಕೆ ಬೆಳಕಾಗಿದ್ದಾನೆ.
ಕತ್ತಲೆಯ ಸಂಗತಿಗಳನ್ನು ಕಿತ್ತು ಹಾಕಲು ಯೇಸು ಸ್ವಾಮಿ ಬೆಳಕಾಗಿ ಬಂದಿದ್ದಾನೆ.
ಹ್ಮ್ ಕತ್ತಲೆ ಎಂದರೇನು? ಸೈತಾನ ಗುಣ, ಸೈತಾನನ ಕಾರ್ಯ. ಇವತ್ತು ಲೋಕದಲ್ಲಿ ಏನು ನಡೀತಾ ಉಂಟು? ಎಲ್ ಲೋಕದಲ್ಲಿ ಕತ್ತಲೆ ತುಂಬಿದೆ ಎಂದು, ಆತ್ಮಿಕ ಕತ್ತಲೆ ತುಂಬಿದೆ. ಈ ಕತ್ತಲೆ ವಿಷಯದಲ್ಲಿ ಮಾತಾಡಿದ ಆತ್ಮಿಕ ಕತ್ತಲೆ ಲೋಕದಲ್ಲಿ ತುಂಬಿ ಹೋಗಿದೆ. ಈ ಆತ್ಮಿಕ ಕತ್ತಲೆ ಲೋಕದಲ್ಲಿ ಉಂಟು. ಯೇಸು ನಾನು ಬೆಳಕಾಗಿ ಬಂದಿದ್ದೇನೆ. ಯಾರಿಗೆ ಯೇಸು, ಯಾರು ಯೇಸುವನ್ನು ಹಿಂಬಾಲಿಸ್ತಾರೆ, ಅವರು ಬೆಳಕಲ್ಲಿ ನಡೆಯುತ್ತಾರೆ.
ಆಮೆನ್.
ಆ ಬೆಳಕು ಅವನ ಒಳಗಿರ್ತದೆ. ಹಾಂ, ಯೇಸು ಹೇಳ್ತಾನೆ ಹತ್ತು ಹತ್ತರಲ್ಲಿ ಹೇಳ್ತಾ ಇದ್ದಾನೆ, ಯೋಹಾನ ಸುವಾರ್ತೆ ಹತ್ತು ಹತ್ತರಲ್ಲಿ ಈ ಈ ರೀತಿ ಹೇಳ್ತಾ ಇದ್ದಾನೆ ಯೇಸು ಕ್ರಿಸ್ತನು.
ನಾನು
ಆ ಅಲ್ಲಿ ದೇವರ ವಾಕ್ಯ ಹೇಳಿ ಹೇಳ್ತದೆ, ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರ್ತಾನೆ ಹೊರತು ಮತ್ಯಾವುದಕ್ಕೂ ಬರುವುದಿಲ್ಲ. ಕಳ್ಳನೇ ಎಂದರೆ ಯಾರು? ಸೈತಾನನಾಗಿದ್ದಾನೆ. ಈ ಕತ್ತಲೆ ಕೆಲಸವಾಗಿದೆ.
ಕತ್ತಲೆಯ ಸಂಗಾತಿ.
ಕತ್ತಲೆ ಸಂಗತಿ ಲೋಕದಲ್ಲಿ ಕೊಲೆ, ವ್ಯಭಿಚಾರ, ಕುಡುಕತನ, ದೇವರ ಚಿತ್ತಕ್ಕೆ ವಿರುದ್ಧ, ಮತ್ಸರ, ಬೈಯುವಿಕೆ ಆತನ ಗುಣ. ಇದು ಸೈತಾನನ ಗುಣವಾಗಿದೆ. ಹಾಂ, ಆತನು ಕೊಲ್ಲುವುದಕ್ಕೆ, ನಾಶ ಮಾಡಲಿಕ್ಕೆ ಬಂದಿದ್ದಾನೆ. ಮಾನವನಿಗೆ ಇವತ್ತು ಏಕೆ ಮಾನವನು ಕಷ್ಟದಲ್ಲಿದ್ದಾನೆ, ಏಕೆ ಸಮಸ್ಯೆಯಲ್ಲಿದ್ದಾನೆ, ಏಕೆ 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 ಕಾಯಿಲೆದಲ್ಲಿದ್ದಾನೆ, ಏಕೆ ದಾರಿ ತಪ್ಪಿದ್ದಾನೆ, ಏಕೆ ಬಡತನದಲ್ಲಿದ್ದಾನೆ, ಏಕೆ ಶಾಪದಲ್ಲಿದ್ದಾನೆ, ಏಕೆ ಇವತ್ತು ಮಾನವನು ಈ ಬಡತನದಲ್ಲಿ ಏಕೆ ಯಾಕೆ ಏಕೆ ಲೋನಲ್ಲಿದ್ದಾನೆ, ಏಕೆ ಗಲಿಬಿಲಿದ್ದಾನೆ, ಏಕೆ ಮಾನಸಿಕ ಆಗಿದ್ದಾನೆ ಲೋಕದಲ್ಲಿ, ಇವತ್ತು ಇವತ್ತು ಮನೆ ಇಲ್ಲದಿದ್ದಾನೆ, ಬಟ್ಟೆ ಇಲ್ಲದಿದ್ದಾನೆ, ದಾರಿ ತಪ್ಪಿ ಹೋಗಿದ್ದಾನೆ. ಹಾಂ, ಎಷ್ಟು ಮಂದಿ ಸೊಸೈಟ್ ಮಾಡ್ತಾ ಇದ್ದಾರೆ, ಎಷ್ಟು ಮಂದಿ ಡಿಪ್ರೆಸ್ ಆಗಿದ್ದಾರೆ, ಎಷ್ಟು ಮೇಲಿಂದ ಜಂಪ್ ಆಗ್ತಾರೆ, ಏನೇನೋ ಮಾಡ್ತಾರೆ. ಏಕೆಂದರೆ ಇದು ಕತ್ತಲೆ ಸಂಗತಿಯಾಗಿದೆ, ಇದು ಸೈತಾನು ಕಾರ್ಯ ಮಾಡ್ತಾ ಇದ್ದಾನೆ. ಹಾಂ, ಆದರೆ ಯೇಸು ಹೇಳ್ತಾನೆ, ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ. ಮುಂದೆ ಏನು ಹೇಳ್ತದೆ ಅಲ್ಲಿ ದೇವರ ವಾಕ್ಯ? ನಾನಾದರೂ ಆ
ನಾನಾದರೂ ಅವುಗಳಿಗೆ ಜೀವವು ಇರಬೇಕಂತಲೂ ಅದು ಸಮೃದ್ಧಿಯಾಗಿ ಇರಬೇಕಂತಲೂ ಬಂದಿದ್ದೇನೆ.
ಆ ಆ ಓ ಅವುಗಳಿಗೆ ಅಂದರೆ ಯಾರು? ಮಾನವನಿಗೆ. ನಾನಾದರೂ ಅವುಗಳಿಗೆ, ಯಾರಿಗೆ? ಮಾನವ ಕುಲಕ್ಕೆ. ಯೇಸು ಕ್ರಿಸ್ತನ ಬಂದು ಅಲ್ಲಿ ದೇವರ ಅವುಗಳಿಗೆ ಜೀವವು ಇರಬೇಕೆಂದು. ಯಾವ ಜೀವ? ನಿತ್ಯ ನಿತ್ಯ ಜೀವಿಸಬೇಕಾದ್ರೆ ಕ್ರಿಸ್ತನ ಜೀವ ಒಳಗಿರಬೇಕು. ಆ ಅದು ಕೂಡ ಸಮೃದ್ಧಿಯಾಗಿರ್ಬೇಕಂದ್ರೆ ಅರ್ಧ ಅಲ್ಲ. ಯೇಸು ಏನಾದರೂ ಕೊಡುವುದಾದರೆ, ಆಶೀರ್ವಾದ ಕೊಡುವುದಾದರೆ ಅದು ಸಂಪೂರ್ಣವಾಗಿ ಕೊಡ್ತಾನೆ. ಹಂಡ್ರೆಡ್ಲಿ ಹಂಡ್ರೆಡ್ ಪರ್ಸೆಂಟ್. ಒಬ್ಬ ಮಾನವನಿಗೆ hundred and hundred percent mark ಬಂದರೆ ಅದು ಏನು ಹೇಳ್ತದೆ? ಓ, ಇವನು ಫಸ್ಟ್ ಕ್ಲಾಸ್ ಆಗಿದ್ದಾನೆ. ಆ ಯೇಸು ಹಂಡ್ರೆಡ್ ಅಂಡ್ ಹಂಡ್ರೆಡ್ ಮಾರ್ಕ್ ಕೊಡುವನಾಗಿದ್ದಾನೆ. ಅದಕ್ಕೋಸ್ಕರ ಸಂಪೂರ್ಣ ಜೀವ, ಸಮೃದ್ಧಿಯ ಜೀವ ಕೊಡಬೇಕೆಂದು ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬಂದಾನೆ. ಸೈತಾನು ಏನು ಮಾಡ್ತಾನೆ? ಹಾಳು ಮಾಡಲಿಕ್ಕೆ, ಕದ್ದುಕೊಳ್ಳಿಕ್ಕೆ, ನಾಶ ಮಾಡಲಿಕ್ಕೆ ಸೈತಾನು ಈ ಲೋಕದಲ್ಲಿ ಬಂದಿದ್ದಾನೆ. ಅದಕ್ಕೆ ಸಹ ಯೇಸು ಬೆಳಕಾಗಿ ಬಂದಿದ್ದಾನೆ. ಮುಂದೆ ನಲವತ್ತೆರಡನೇ ಅಲ್ಲಿ ಆ
ಯಾವನ್ನಾದರೂ ನನ್ನ ಮಾತುಗಳನ್ನು ಕೇಳಿದರೂ ಕೈಗೊಂಡು ನಡೆಯದೆ ಹೋದರೆ ನಾನೇ ಅವನಿಗೆ ತೀರ್ಪು ಮಾಡುವುದಿಲ್ಲ.
ಆ ಆ ಓ ಯೇಸು ಒಂದು ದೊಡ್ಡ ಮಾತು ಹೇಳಿದ್ದಾನೆ. ಯೇಸು ಇದು ಚಿಕ್ಕ ಮಾತಲ್ಲ, ಇದು ದೊಡ್ಡ ಮಾತು ಹೇಳ್ತಾನೆ. ಏಕೆಂದರೆ ಯೇಸು ಹೇಳ್ತಾನೆ ಅಲ್ಲಿ ಅಲ್ಲಿ ಯಾವನಾದರೂ ನನ್ನ ಮಾತುಗಳನ್ನು ಕೇಳಿದರು ಈಗ ಒಬ್ಬ ಸೇವಕನು ಬೋಧನೆ ಮಾಡಿದರೆ ಯಾರ ಮಾತು ಹೇಳ್ತಾನೆ? ದೇವರ ಮಾತು ಹೇಳ್ತಾ ಇದ್ದಾನೆ ಆತನು. ಹಾಂ, ನನ್ನ ಮಾತನ್ನು ಯೇಸು ಹೇಳ್ತಾನೆ, ನನ್ನ ಮಾತುಗಳನ್ನು ಕೇಳಿದರು ಕೇಳಿದರು ಕೈಗೊಂಡು ಅದು ನಡೆಯದೆ ಹೋದರೆ ಆ ನಾನು ಅವನಿಗೆ ತೀರ್ಪು ಮಾಡುವುದಿಲ್ಲ.
ಯಾವನ್ನಾದರೂ ನನ್ನ ಮಾತುಗಳನ್ನು ಕೇಳಿದರೂ ಕೈಗೊಂಡು ನಡೆಯದೆ ಹೋದರೆ ನಾನೇ ಅವನಿಗೆ ತೀರ್ಪು ಮಾಡುವುದಿಲ್ಲ. ದೇವರು ನಮಗೆ ಸ್ವತಂತ್ರವನ್ನು ಕೊಟ್ಟಿದ್ದಾನೆ.
ಆ
ಬೆಂಕಿಯನ್ನು ನೀರನ್ನು ನಮ್ಮ ಮುಂದೆ ಇಡ್ತಾನೆ.
ಇಟ್ಟಿದ್ದಾನೆ.
ಯಾವುದಕ್ಕೆ ಕೈ ಹಾಕಬೇಕೋ ಅದು ನಿಮ್ಮಿಷ್ಟ.
ಹಾಂ, ನಿಮ್ಮ ಇಷ್ಟ. ಹಾಂ,
ದೇವರ ರಾಜ್ಯದಲ್ಲಿ ಬೈಫೋರ್ಸ್ ಇಲ್ಲ, ಜಬರ್ದಸ್ತಿ ಇಲ್ಲ.
ಬೈ ಮತ್ತು ನೋಡಿ, ಮುಂದೆ ನಮಗೆ ಕೆಲವು ಸರಿ ಅಲ್ಲಿ ದೇವರ ಒಂದು ಉದಾಹರಣೆ ಕೊಡುವುದಾದರೆ, ನಮ್ಮ ಮುಂದೆ ಹಾಲುಂಟು. ಹಾಲು ಕಲ್ಲರ್ ಯಾವುದಿರ್ತದೆ? ಬಿಳಿ ಇರ್ತದೆ. ಅಲ್ಲಿ ಸುಣ್ಣದ ನೀರು ಕೂಡ ಉಂಟು, ಅದರ ಕಲ್ಲರ್ ಇರ್ತದೆ?
ಬಿಳಿ ಫಿನಾಲ್ದು ಕಲರ್ ಬಿಳಿ ಇರ್ತದೆ.
ಬಿಳಿಯೇ ಇರ್ತದೆ. ಫಿನೈಲ್ ಕಲರ್ಗಳು ಬಿಳಿ ಇರ್ತದೆ, ಬಿಳಿ ಇರ್ತದೆ. ಈಗ ದೇವರು ನಮಗೆ ಜ್ಞಾನ ಕೊಟ್ಟಿದ್ದಾನೆ. ಮೂಸ್ಲಿಕ್ಕೆ ಇದು ಮೂಗಲ್ಲಿ ಮೂಗು ಕೊಟ್ಟಿದ್ದಾನೆ ದೇವರು, ಹಾಂ, ಮುಟ್ಲಿಕ್ಕೆ ಕೈ ಕೊಟ್ಟಿದ್ದಾನೆ, ಹಾಂ, ನೋಡಲಿಕ್ಕೆ ಕಣ್ಣು ಕೊಟ್ಟಿದ್ದಾನೆ ನಮಗೆ, ಬುದ್ಧಿ ಕೊಟ್ಟಿದ್ದಾನೆ ನಮಗೆ.
ಮೂಗನ್ನು ಕೊಟ್ಟು
ಹಾಂ, ಅದಕ್ಕೆ ಸರ್ ನಾವು ಯಾವುದು ಅದು ಫಿನೈಲ್ ಯಾವುದು, ಸುಣ್ಣದ ನೀರು ಯಾವುದು, ನಿಜವಾದ ಹಾಲು ಯಾವುದು ಎಂದು ಈಗ ನಮ್ಮ ಕೈಯಲ್ಲಿ ಉಂಟು. ಒಳ್ಳೆದರು ಕೆಟ್ಟದರು ನಿಮಗೆ ಅರಿವು ಕೊಟ್ಟಾಗಿದೆ. ಹಾಂ, ಮಾನವರ ಥರ ಉಂಟು. ಈಗ ಅವನು ಚೂಸ್ ಮಾಡಬೇಕು ಇವತ್ತು. ಹಾಂ, ಅದು ಈ ಅದಕ್ಕೆ ಯೇಸು ಹೇಳ್ತಾನೆ, ನಾನು ತೀರ್ಪು ಮಾಡಲಿಕ್ಕೆ ಈ ಲೋಕಕ್ಕೆ ಬರಲಿಲ್ಲ. ನಾನು ಖಾಲಿ ನಿಮಗೆ ಏನು ತಂದೆಯಿಂದ ಕೇಳಿದ್ದೇನೆ, ತಂದೆಯ ಮಾತು ಅದು ನಿಮಗೆ ಖಾಲಿ ಬೋಧನೆ ಮಾಡ್ತಾ ಇದ್ದೇನೆ, ತೀರ್ಪು ಮಾಡಲಿಕ್ಕೆ ಬಂದಿಲ್ಲ. ಮುಂದೆ ಹೇಳ್ತದೆ, ಹಾಂ, ಲೋಕಕ್ಕೆ
ತೀರ್ಪು ಮಾಡುವುದಿಲ್ಲ.
ಲೋಕಕ್ಕೆ ತೀರ್ಪು ಮಾಡುವುದಿಲ್ಲ, ನಾನು ಬಂದಿಲ್ಲ.
ಲೋಕಕ್ಕೆ ತೀರ್ಪು ಮಾಡುವುದಕ್ಕಾಗಿ ನಾನು ಬಂದಿಲ್ಲ, ಲೋಕವನ್ನು ರಕ್ಷಿಸುವುದಕ್ಕಾಗಿ ಬಂದಿದ್ದೇನೆ.
ಆ ಯೇಸು ಯಾಕೆ ಬಂದಿದ್ದಾನೆ ಈ ಲೋಕಕ್ಕೆ? ಲೋಕದ ಮಾನವನನ್ನು ರಕ್ಷಿಸುವುದಕ್ಕೆ ಬಂದಿದ್ದಾನೆ. ಇಡೀ ಜಗತ್ತಿನ ಮಾನವನು ರಕ್ಷಣೆ ಹೊಂದಬೇಕು, ಯಾರು ಕೂಡ ನರಕಕ್ಕೆ ಹೋಗಬಾರದು, ಒಬ್ಬನಾದರೂ ನರಕಕ್ಕೆ ಹೋಗಬಾರದು. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಮಾನವನಾಗಿ ಬಂದಿದ್ದಾನೆ. ಅದಕ್ಕೋಸ್ಕರ ಆತನು ತೀರ್ಪು ಮಾಡಲಿಕ್ಕೆ ಬರಲಿಲ್ಲ. ತೀರ್ಪು ಮಾಡುವುದು ಒಂದುಂಟು. ಪ್ರಕಟಣೆ ಗ್ರಂಥ ನಮಗೆ ಓದಿದರೆ ಗೊತ್ತದೆ, ಇಪ್ಪತ್ತನೇ ಅಧ್ಯಾಯ ಓದಿದರೆ ನಮಗೆ ಗೊತ್ತದೆ. ಆ ದಿವಸ ಯೇಸು ಎಲ್ಲರಿಗೆ ತೀರ್ಪು ತೀರ್ಪು ಮಾಡುವ ದಿನ. ಆ ದಿವಸ ಯೇಸು ತೀರ್ಪು ಮಾಡುವನಿಗೆ. ಇವತ್ತು ಇಲ್ಲಿ ದೇವರ ವಾಕ್ಯದ ಅವನು ಮಾನವನಾಗಿ ಬಂದಿದ್ದು ತೀರ್ಪು ಮಾಡಲಿಕ್ಕೆ ಅಲ್ಲ. ದೇವರ ವಾಕ್ಯ ಖಾಲಿ ಬಿಡುಗಡೆ ಮಾಡಿದ್ದಾನೆ, ಬೋಧನೆ ಮಾಡಿದ್ದಾನೆ. ನಾನು ತೀರ್ಪು ಮಾಡಲಿಕ್ಕೆ ಬಂದಿಲ್ಲ ಈ ಲೋಕಕ್ಕೆ, ಯಾರಿಗೆ ನಾನು ತೀರ್ಪು ಮಾಡೋದಿಲ್ಲ ಎಂದು ದೇವರ ವಾಕ್ಯ. ಆದರೆ ಪ್ರಕಟಣೆ ಗ್ರಂಥದಲ್ಲಿ ದೇವರು ತೋರಿಸ್ತಾನೆ, ದರ್ಶನ ತೋರಿಸ್ತಾನೆ, ಯೋಹಾನಿಗೆ ದರ್ಶನ ತೋರಿಸ್ತಾನೆ, ಯೇಸುವೇ ತೀರ್ಪು ಮಾಡ್ತಾನೆ ಅಲ್ಲಿ. ಆ ದಿವಸ ಯೇಸು ತೀರ್ಪು ಮಾಡ್ತಾ ಇದ್ದಾನೆ. ಇವತ್ತು ಯೇಸು ಏನು ಮಾಡ್ತಾ ಏನು ಮಾ ಇವತ್ತು ಈಗ ಏನು ಮಾಡ್ತಾನೆ ಯೇಸು? ಯೇಸು ವಿಜ್ಞಾಪನೆ ಮಾಡಿ, ಹೇಗೆ ವಕೀಲನು, ಒಬ್ಬ ವಕೀಲ ಒಬ್ಬ ಕೋರ್ಟಲ್ಲಿ ಕೇಸ್ ನಡೆದರೆ ಏನಾಗ್ತದೆ? ಒಬ್ಬ ನ್ಯಾಯ ಅವನು ಅವನಿಗೆ ಅವನ ಕ್ಲೈಂಟ್ಗೋಸ್ಕರ ಅವನು ಏನು ವಿಜ್ಞಾಪನೆ ಮಾಡ್ತಾನೆ, ಇವನು ಮಾಡಲಿಲ್ಲ, ತಪ್ಪು ಮಾಡಲಿಲ್ಲ ಎಂದು. ಅದೇ ಪ್ರಕಾರ ಒಂದು ದಿವಸ ಯೇಸು ಎಲ್ಲ ಮಾನವ ಕುಲಕ್ಕೆ, ಆ ದಿವಸ ಎಲ್ಲ ಮಾನವಕ್ಕೆ ಶಾಕ್ ಆಗಬಹುದು.
ಈಗ ತಿಳುವಳಿಕೆ, ಈಗ ಮಾನವನು ಶರೀರದಲ್ಲಿದ್ದಾನಲ್ಲ, ಎಷ್ಟು ತನಕ ಶರೀರದಲ್ಲಿ ಇದ್ದಾನೆ ಅವನಿಗೆ ತಿಳುವಳಿಕೆ ಬರುವುದಿಲ್ಲ. ಆ ಒಂದು ಆತ್ಮಿಕ ತಿಳುವಳಿಕೆ ತುಂಬ ಕಷ್ಟ, ಸ್ವಲ್ಪ ಜನರಿಗೆ ಬಂದಿದೆ ತಿಳುವಳಿಕೆ ಅದು. ಒಂದು ದಿವಸ ಯೇಸು ಸಿಂಹಾಸನದಲ್ಲಿ ಕೂತ್ಕೊಳ್ತಾನೆ, ಎಲ್ಲ ಅಧಿಕಾರ ತಂದೆಯಾದ ದೇವರು ಯೇಸುಗೆ ಕೊಟ್ಟಿದ್ದಾನೆ. ತೀರ್ಪು ಮಾಡುವ ಅಧಿಕಾರ, ಅಲ್ಲಿ ದೇವರ ವಾಕ್ಯ ಸ್ಪಷ್ಟ, ತೀರ್ಪು ಮಾಡುವ ಅಧಿಕಾರವು, ನ್ಯಾಯ ತೀರ್ಪು ಮಾಡುವ ಅಧಿಕಾರವು ತಂದೆಯಾದ ದೇವರು ಯೇಸುಗೆ ಕೊಟ್ಟು ಬಿಟ್ಟಿದ್ದಾನೆ.
Amen.
ಆ ದಿವಸ ಯೇಸು ಸಿಂಹಾಸನದಲ್ಲಿ ಕೂತ್ಕೊಳ್ತಾನೆ. ಎಲ್ಲ ಜಾತಿ, ಕುಲ, ಭಾಷೆ ಜನರು, ಎಲ್ಲ ಮಾನವ ಕುಲ ಆ ದಿವಸ ಯೇಸುನ ಮುಂದೆ ನಿಲ್ತದೆ. ಹಾಗಾದರೆ ಒಂದು ಸಂಗತಿ ಉಂಟು, ಈಗ ಮಾನವನಿಗೆ ಇದು ಹೇಗೆ ಇವರು ಬೋಧನೆ ಮಾಡ್ತಾರೆ ಈ ರೀತಿ? ನಾವು ಸತ್ತಿದ್ದೇವಲ್ಲ, ಸತ್ತಿದ ನಂತರನೇ ಶುರುವಾಗುವುದು. ದೇವರ ವಾಕ್ಯ ಹೇಳ್ತದೆ, ಎಲ್ಲರಿಗೆ ಶರೀರ ಬರ್ತದೆ, ಆತ್ಮಿಕ ಶರೀರ. ಯೇಸು ತೀರ್ಪು ಮಾಡುವಾಗ ಆ ದಿವಸ ಶರೀರ ಇದ್ದೇ ತೀರ್ಪು ಮಾಡ್ತಾನೆ, ಶರೀರ ಬಿಟ್ಟು ತೀರ್ಪು ತೀರ್ಪು ಮಾಡೋದಿಲ್ಲ. ಎಲ್ಲರಿಗೆ ಶರೀರ ಇರ್ತದೆ. ಆ ದಿವಸ ಯೇಸು ಕ್ರಿಸ್ತನು ಆ ಸಿಂಹಾಸನದಲ್ಲಿ ಕೂತ್ಕೊಂಡು ತೀರ್ಪು ಮಾಡ್ತಾನೆ. ಜಾತಿ, ಕುಲ, ಭಾಷೆ, ಜನರು ಎಲ್ಲ ಮಾನವ ಕುಲಕ್ಕೆ ಯೇಸು ತೀರ್ಪು ಮಾಡ್ತಾನೆ. ಅದು ಸಹ ಮಾನವನಿಗೆ ಶಾಕ್ ಆಗ್ಬೋದು, ಅಪ್ಪ ಇದು ಹೇಗೆ, ಇದು ಯಾವ ರೀತಿಯಲ್ಲಿ ನಡೆಯಿತು ಮಾನವ ಆ ದಿವಸ. ಇವತ್ತು ಇವತ್ತು ಯೇಸು ಹೇಳ್ತಾನೆ, ನನ್ನ ವಾಕ್ಯವನ್ನು ಕೇಳಿರಿ, ವಾಕ್ಯದ ಪ್ರಕಾರ ನಡೆಯಿರಿ, ಆಗ ಮತ್ತು ನಾನು ತೀರ್ಪು ಮಾಡಲಿಕ್ಕೆ ನಿಮಗೆ ಬರಲಿಲ್ಲ, ಯಾರಿಗೆ ತೀರ್ಪು ಮಾಡಲಿಕ್ಕೆ. ಏಕೆಂದರೆ ಒಳ್ಳೆಯದು ಕೆಟ್ಟದ ಅರಿವು ಮಾನವನಿಗೆ ಕೊಟ್ಟ ಆಗಿದೆ ಆಲ್ರೆಡಿ, ಅವನ ಹತ್ರ ಉಂಟದು. ಈಗ ನಾನು ತೀರ್ಪು ಮಾಡೋದಿಲ್ಲ ನಿಮಗೆ. ಆದರೆ ಪ್ರಕಟಣೆ ಗ್ರಂಥ ನೋಡಿದರೆ ನಮಗೆ, ಆ ಗ್ರಂಥ ನೋಡಿದರೆ ನಮಗೆ ಶಾಕ್ ಆಗ್ತದೆ. ಅಲ್ಲಿ ಎಂಥ ದೇವರ ಅಧಿಕಾರ ಆ ದಿವಸ, ಎಂಥ ಆ ಸಿಂಹಾಸನದಲ್ಲಿ ಕೂತ್ಕೊಳ್ತಾನೆ, ಇಡೀ ಜಾತಿ ಕುಲ ಭಾಷೆ ಜನರು ಎಲ್ಲರೂ ಸಿಂಹಾಸನದ ಮುಂದೆ ಬರ್ತಾರೆ. ಬಂದು ಅಲ್ಲಿ ನ್ಯಾಯ ತೀರ್ಪು ಆಗ್ತದೆ ಅಂತ ದೇವರ ವಾಕ್ಯ ಹೇಳ್ತದೆ. ಏಕೆಂದರೆ ಆತನು ನ್ಯಾಯಾಧಿಪತಿಯಾಗಿದ್ದಾನೆ, ಕ್ರಿಸ್ತನು ನ್ಯಾಯಾಧಿಪತಿಯಾಗಿದ್ದಾನೆ.
Amen.
ಆತನು ಯಾರಿಗೆ ನ್ಯಾಯ ಮಾಡದೆ ನರಕಕ್ಕೆ ಕಳುಹಿಸುವುದಿಲ್ಲ. ಆತನು ನ್ಯಾಯ ಮಾಡದೆ ಯಾರಿಗೆ ಕೂಡ, ದೇವರ ವಾಕ್ಯ ಎಂಟನೇ ಅಧ್ಯಾಯದಲ್ಲಿ ರೋಮಾಪುರದ ಬರೆಯಲ್ಪಟ್ಟಿದೆ ಒಂದರಲ್ಲಿ, ಯಾರ್ಯಾರು ಯೇಸು ಕ್ರಿಸ್ತನಿಗೆ ಸ್ವೀಕಾರ ಮಾಡಿದರು ಅವರಿಗೆ ತೀರ್ಪಿಂದ ಅವರು ಪಾರಾದರು, ಅವರಿಗೆ ತೀರ್ಪು ಆಗುವುದಿಲ್ಲ. ಸ್ವೀಕಾರ ಮಾಡಿದವರಿಗೆ, ಮಾಡದವರಿಗೆ ಎಲ್ಲರಿಗೆ ತೀರ್ಪುಂಟು, ಒಂದು ದಿವಸ ತೀರ್ಪುಂಟು. ಅದಕ್ಕೋಸ್ಕರ ಯೇಸು ಎಲ್ಲಿ ಹೇಳ್ತಾನೆ, ನಾನು ತೀರ್ಪು ಮಾಡಲಿಕ್ಕೆ ಬರಲಿಲ್ಲ, ನಿಮಗೆ ಯಾರಿಗೆ ನಾನು ತೀರ್ಪು ಮಾಡುವುದಿಲ್ಲ ಅಂತ ಹೇಳ್ತಾನೆ. ನಾನು ಅಲ್ಲಿ ದೇವರ ವಾಕ್ಯ, ನಾನು ತೀರ್ಪು ಮಾಡು ಬಂದಿಲ್ಲ, ಲೋಕವನ್ನು ರಕ್ಷಿಸುವುದಕ್ಕೆ ಬಂದಿದ್ದೇನೆ. ಯೇಸು ಯಾತಕ್ಕೆ ಬಂದಿದ್ದಾನೆ? ಲೋಕವನ್ನು ರಕ್ಷಿಸೋದಕ್ಕೆ ಬಂದ, ಲೋಕದ ಮಾನವನಿಗೆ ರಕ್ಷಿಸಕ್ಕೆ ಬಂದಿದ್ದಾನೆ. ಬೇತೆ ಬೇರೆ ಯಾವುದಕ್ಕೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬರಲಿಲ್ಲ. ಎಲ್ಲರೂ ಯೇಸುವಿನ ವಿಷಯದಲ್ಲಿ ತಪ್ಪು ತಿಳುವಳಿಕೆ, ಯೇಸು ಸೋಲು ಸೋತು ಹೋಗಿದ್ದಾನೆ, ಯೇಸುಗೆ ಹೊಡೆದಿದ್ದಾರೆ, ಯೇಸು ಸೋತವನಾಗಿದ್ದಾನೆ, ಯೇಸು ಒಬ್ಬ ಮಾನವನಾಗಿದ್ದಾನೆ, ಬೇರೆ ಬೇರೆ ಹೆಸರು ಕೊಟ್ಟಿದ್ದಾರೆ. ಕೆಲವು ಮಾ ಕೆಲವು ಮಸ್ತ್ ತುಂಬ ಮಾರ್ಗಗಳುಂಟು. ಕೆಲವು ಮಾರ್ಗದಲ್ಲಿ ಎಲ್ಲ ಒಬ್ಬ ಕಳ್ಳನಿಗೆ ಅದು ಶಿಲುಬೆಗೆ ಹಾಕಿದ್ದಾರೆ, ಏನೇನು ಹೇಳ್ತಾರೆ. ಒಬ್ಬ ಕ ಅವ ಕಳ್ಳನಿಗೆ ಕಳ್ಳನಿಗೆ ಹಿಡಿದುಕೊಂಡು ಶಿಲುಬೆಗೆ ಹಾಕಿದರು ಅಂತ ಹೇಳ್ತಾರೆ. ಎಂತೆಂಥ ಒಂದು ಸ್ಟೋರಿ ಮಾಡಿ ಯೇಸುಗೆ ಆ ರೀತಿ ಪ್ರಕಟಪಡಿಸ್ತಾ ಇದ್ದಾರೆ ಲೋಕದಲ್ಲಿ. ಆದರೆ ಯೇಸು ಯಾರಿಗೆ ತೀರ್ಪು ಮಾಡೋದಿಲ್ಲ, ತೀರ್ಪು ಮಾಡುವನಿದ್ದಾನೆ. ಒಂದು ದಿವಸ ಯೇಸು ಎಲ್ಲ ಮಾನವ ಕುಲಕ್ಕೆ ತೀರ್ಪು ಮಾಡ್ತಾನೆ.
ಪ್ರಿಯ ವೀಕ್ಷಕರೇ, ಯೇಸು ಸ್ವಾಮಿ ಯಾರಿಗೂ ತೀರ್ಪು ಮಾಡುವುದಿಲ್ಲ. ಕತ್ತಲೆ ಯಾವುದು, ಬೆಳಕು ಯಾವುದು ಮಾತ್ರ ಯೇಸು ಸ್ವಾಮಿ ನಮ್ಮ ಮುಂದೆ ಇಡ್ತಾನೆ. ಬೆಂಕಿ ಮತ್ತು ನೀರನ್ನು ನಮ್ಮ ಮುಂದೆ ಇಟ್ಟಾಗ ಯಾವ ರೀತಿ ಯಾವುದಕ್ಕೆ ನಾವು ಕೈ ಹಾಕಿದರೆ ನಮಗೆ ರಕ್ಷಣೆ ಆಗ್ತದೆ. ನೀರಿಗೆ ಕೈ ಹಾಕಿದರೆ ತಂಪಾಗುತ್ತೆ, ಬೆಂಕಿಗೆ ಕೈ ಹಾಕಿದರೆ ನಮ್ಮ ಕೈ ಸುಟ್ಟೋಗುತ್ತೆ. ಅದೇ ರೀತಿಯಲ್ಲಿ ಯೇಸು ಸ್ವಾಮಿ ಈ ಪ್ರಪಂಚಕ್ಕೆ ಬಂದು ಕತ್ತಲೆ ಮತ್ತು ಯಾವುದು ಬೆಳಕು ಯಾವುದು ತೋರಿಸಿಕೊಟ್ಟಿದ್ದಾನೆ. ಈಗ ಯಾರಿಗೂ ಯೇಸು ಸ್ವಾಮಿ ಬೈ ಫೋರ್ಸ್ ಆಗಿ ಏನನ್ನು ಮಾಡಲ್ಲ. ದೇವರು ನಮಗೆ ಜ್ಞಾನ ಕೊಟ್ಟಿದ್ದಾನೆ, ಯಾವುದು ಕತ್ತಲೆ ಯಾವುದು ಬೆಳಕು. ಇವತ್ತು ಕತ್ತಲೆ ಯಾವುದು, ಬೆಳಕು ಯಾವುದು, ಯೇಸು ಸ್ವಾಮಿ ಯಾವ ರೀತಿ ನಮಗೆ ತೀರ್ಪು ಮಾಡುತ್ತಾನೆ, ಯಾವ ವಿಷಯದಲ್ಲಿ ನೀವು ಕೇಳಿದ್ದೀರಿ. ಈ ಸಂದೇಶದ ಮುಖಾಂತರ ದೇವರು ನಮ್ಮ ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಾವು ಪ್ರಾರ್ಥನೆ ಮಾಡುವ. ತಂದೆಯಾದ ದೇವರೇ, ನಿನ್ನ ಪಾದ ಸನ್ನಿಧಾನಕ್ಕೆ ಈ ಎಲ್ಲ ವೀಕ್ಷಕರನ್ನು ತೆಗೆದುಕೊಂಡು ಬರುತ್ತೇನೆ. Aasare ಟಿವಿಯನ್ನು ನೋಡುವ ಪ್ರತಿ ಒಬ್ಬರ ಮೇಲೆ ಯೇಸುವ ನೀನು ಮಾತಾಡಿದ ಮಾತುಗಳು ನೆರವೇರಲಿ. Aasare ಟಿವಿ ನೋಡುವ ಪ್ರತಿ ಒಬ್ಬರ ಮೇಲೆ ಯೇಸುವೆ ನೀನು ಮಾತಾಡಿದ ಮಾತುಗಳು ಮುದ್ರೆಯಾಗಿ ಅವರ ಜೀವಿತದಲ್ಲಿ ನಿಲ್ಲಲಿ. ಎಲ್ಲ ಬಲಹೀನತೆಗಳು, ಎಲ್ಲ ಥರದ ಸಂಗಾತಿಗಳು ಯೇಸು ಹೇಳಿದ ಮಾತುಗಳಿಗೆ ಅಧೀನನಾಗಿ ಜೀವಿಸುವ ಭಾಗ್ಯವನ್ನು ಕೊಟ್ಟು ಇವತ್ತು ಮಾತಾಡಿದ ಮಾತುಗಳು ಅವರ ಜೀವಿತದಲ್ಲಿ ಆಶೀರ್ವಾದವಾಗಿ ನಿನ್ನ ಮಾರ್ಪಡಿಸಬೇಕೆಂದು ಪ್ರಾರ್ಥಿಸುತ್ತೇನೆ. ಘನಮಾನ ನಿಮಗೆ ಸಲ್ಲಿಸುತ್ತೇನೆ ಯೇಸುವಿನ ನಾಮದಲ್ಲಿ ಬೇಡುವ ತಂದೆ, ಆಮೇನ್. ಪ್ರಿಯ ವೀಕ್ಷಕರೇ, ಪುನರಾವರ್ತಿ Aasare ಟಿವಿ ಬರುವ ತನಕ Aasare ಟಿವಿಯನ್ನು ನೀವು ವೀಕ್ಷಿಸ್ತಾ ಇರಿ, ನಮಗೋಸ್ಕರ ಪ್ರಾರ್ಥಿರಿ. ಯೇಸು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.